ಗೇರು ಬೀಜದ ರುಚಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತೇ ಇದೆ, ಆದರೆ ಅದರ ಮೊಳಕೆಯ ಆ ಎಳತ್ತು ಬೀಜದ ರುಚಿ ಗೊತ್ತಾ? ನಮ್ಗಂತೂ ಬಾಲ್ಯದಲ್ಲಿ ಗೇರು ಬೀಜದ ಮರದ ಸುತ್ತಮುತ್ತ ಹೆಕ್ಕದೆ ಉಳಿದಂತಹ ಬೀಜಗಳು ಈ ರೀತಿಯಾಗಿ ಮೊಳಕೆ ಹೊಡೆಯುತ್ತೆ. ಸೊ ಅದರ ಈ ಎಳೆ ಬೀಜಗಳನ್ನು ತಿನ್ನುವುದೇ ನಮಗೆ ಒಂದು ರೀತಿಯಾದಂತಹ ಹಬ್ಬ. ಇಲ್ಲಿ ಅಮ್ಮ ಒಂದಷ್ಟು ಬೀಜಗಳನ್ನು ಈ ರೀತಿ ಇದಕ್ಕೋಸ್ಕರನೇ ಹೊರಗಿಟ್ಟಿದ್ರು. ಅದರಲ್ಲಿ ನೋಡಿ, ಒಂದು ಈಗಾಗಲೇ ಸ್ವಲ್ಪ ದೊಡ್ಡದಾಗಿದೆ, ಇನ್ನು ಎರಡು ಮೊಳಕೆ ಒಡೆದಿವೆ, ಮೂರನೇದ್ದು ಕೂಡ ಇದೆ. ಇದನ್ನು ಹೀಗೆ ಬಿಟ್ಟರೆ ಗಿಡ ಆಗತ್ತೆ. ಅದಕ್ಕಿಂತ ಮುಂಚೆ ಇದನ್ನು ತೆಗೆದು ಕ್ಲೀನ್ ಮಾಡಿ ತಿನ್ನೋಣ. ಇದು ಇನ್ನು ಬೇಡ. ತುಂಬ ಚೆನ್ನಾಗಿದೆ. ನೀವು ಕೂಡ ಈಗ ಗೇರು ಬೀಜದ ಮರದ ಕೆಳಗೊಮ್ಮೆ ಹೋಗಿ ಹುಡುಕಿ, ಈ ರೀತಿಯಾದಂತಹ ಮೊಳಕೆ ಸಿಕ್ಕೇ ಸಿಗತ್ತೆ. ಸಿಕ್ಕೇ ಇಲ್ಲ ಅಂದರೆ ನೀವೇನಾದರೂ ಶೇಖರಿಸಿಟ್ಟಿದ್ದಂತಹ ಬೀಜವನ್ನು ಈ ಮಳೆಗೆ ಸ್ವಲ್ಪ ಹೊರಗೆ ಹಾಕಿ, ಒಂದಷ್ಟು ದಿನದಲ್ಲಿ ಈ ರೀತಿಯಾಗಿ ಚಿಗುರೊಡೆಯುತ್ತೆ. ಆಗ ಈ ರೀತಿಯ ಹಸಿರು ಬೀಜವನ್ನು ನೀವು ಕೂಡ ತಿನ್ಬೋದು. ನಮಸ್ಕಾರ. ಹ್ಮ್.